ಮಂಗಸೂಳಿಯಲ್ಲಿ ಸಿದ್ಧ ಸೋನು ದೇವ ಅವರ ಹೃತ್ಪೂರ್ವಕ ಸಮಾಜ ಸೇವೆ, ಸತ್ತ ನಾಯಿಗೆ ಗೌರವಯುತ ವಿದಾಯ. ಇಂದು ಭಾನುವಾರ ಖಂಡೋಬಾ ದಿನ. ಮಂಗಸೂಳಿಗೆ ಹೋಗುವಾಗ ಸಿದ್ಧ ಸೋನು ದೇವ ಅವರ ಜೀವನದಲ್ಲಿ ಹೃದಯಸ್ಪರ್ಶಿ ಘಟನೆಯೊಂದು ನಡೆಯಿತು. ಕವತಿಗಳಿಂದ ಗಣೇಶವಾಡಿ ರಸ್ತೆಯಲ್ಲಿ ಯಾರೋ ಕಾರಿಗೆ ಡಿಕ್ಕಿ ಹೊಡೆದು ಅಮಾಯಕ ನಾಯಿ ಸಾವನ್ನಪ್ಪಿರುವ ಘಟನೆ ನಡೆದಿದೆ. ಜನರು ನಿರ್ಲಕ್ಷಿಸಿದ ಪ್ರಾಣಿಯನ್ನು ನೋಡಿದ ಸಿದ್ಧ ಸೋನು ದೇವ ತಕ್ಷಣವೇ ತನ್ನ ಕಾರನ್ನು ನಿಲ್ಲಿಸಿದರು. ಬಹಳ ಗೌರವದಿಂದ ಸತ್ತ ನಾಯಿಯನ್ನು ತನ್ನ ಕಾರಿನಲ್ಲಿ ಕರೆದುಕೊಂಡು ನೇರವಾಗಿ ಮಂಗಸೂಳಿಯಲ್ಲಿರುವ ತನ್ನ ಮಠವನ್ನು ತಲುಪಿದನು. ಮಠದ ಬಳಿ ಗುಂಡಿ ತೋಡಿ ವಿದ್ಯುಕ್ತ ಅಂತ್ಯಕ್ರಿಯೆ ನೆರವೇರಿಸಲಾಯಿತು. ಇಂದು ಭಾನುವಾರ ಖಂಡೋಬಾ ದಿನ. ಇಂದು ನಾಯಿಯ ಅಂತ್ಯಕ್ರಿಯೆಯು ಹೃದಯವನ್ನು ಬೆಚ್ಚಗಾಗಿಸುತ್ತದೆ. ಈ ಕಾರ್ಯವು ಸಮಾಜದ ಪ್ರತಿಯೊಂದು ಜೀವಿಯ ಬಗ್ಗೆ ಅವರ ಸಹಾನುಭೂತಿ ಮತ್ತು ಸಂವೇದನಾಶೀಲ ಸಹಾನುಭೂತಿ ಮತ್ತು ಸಂವೇದನಾಶೀಲತೆಯನ್ನು ತೋರಿಸಿದೆ. ಮಂಗಸೂಳಿ ಮಠದಲ್ಲಿ ಹೆಚ್ಚುತ್ತಿರುವ ಭಕ್ತರ ಸಂಖ್ಯೆಯು ಸಿದ್ಧ ಸೋನುದೇವ ಕೇವಲ ಆಧ್ಯಾತ್ಮಿಕ ಗುರುವಲ್ಲ, ಆದರೆ ಜಾಗೃತ ಮತ್ತು ಪ್ರಾಮಾಣಿಕ ಸಮಾಜ ಸೇವಕ ಎಂದು ಸಾಬೀತುಪಡಿಸುತ್ತದೆ. ಭಕ್ತರೊಬ್ಬರು ಹೇಳಿದರು ಎಂದು ಒಬ್ಬ ವ್ಯಕ್ತಿಗೆ ಯಾವುದೇ ಮೌಲ್ಯವಿಲ್ಲ, ಆದರೆ ಸಿದ್ಧ ಸೋನುದೇವ ಪ್ರಾಣಿಗಳ ಬಗ್ಗೆ ತೋರಿಸುವ ಗೌರವ ನಿಜವಾದ ಸಮಾಜ ಸೇವೆಯಾಗಿದೆ.